ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಶಿವಯೋಗಿ ಶ್ರೀ ಚನ್ನವೀರ, ಶಿವಯೋಗಿ ಶ್ರೀ ಚನ್ನವೀರ, ನಿಮ್ಮ ನೆನೆದರೆ ಜನ್ಮ ಉದ್ಧಾರ, ನಿಮ್ಮ ನೆನೆದರೆ ಜನ್ಮ ಉದ್ಧಾರ. ಸುಭದ್ರಾ ಮಾತೆ ಕರಿಬಸಯ್ಯನವರ, ಸುಭದ್ರಾ ಮಾತೆ ಕರಿಬಸಯ್ಯನವರ, ಪುಣ್ಯ ಉದರದಿ ಜನಿಸಿ ಬಂದವರ, ಪುಣ್ಯ ಉದರದಿ ಜನಿಸಿ ಬಂದವರ.
ಆಯ್ತಾಯ್ತು. ಆರತಿ ಕಡೆಗೆ ಸರ, ಆರತಿ ತೆಗೀರಿ, ಗುರುಗಳು ಕಾಣಲ್ಲ.
ಪ್ರಸೀದ ಮೇ ಶ್ರೀರಾಂಬಾಯ ನಮಃ. ಶುದ್ಧೋದಕೇನ ಸ್ನಾಪಯಾಮಿ.
ಹಿಂದಕ್ಕೆ ಸರ್.
ಹರಃ ಓಂ.
ಸರ್, ಹಿಂದಕ್ಕೆ ನಿಂತು ಮಾಡ್ರಿ, ಹಿಂದಕ್ಕೆ ನಿಂತು ಮಾಡ್ರಿ.
ಗಂಗೆ ಜಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಸರಸ್ವತಿ ಸನ್ನಿಧಿಂ ಕುರು. ಓಂ ಸಾಂಬ ಸದಾಶಿವಾಯ ನಮಃ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾಂ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಶ್ರೀಸಾಂಬಾಯ ನಮಃ. ಹರಃ ಓಂ.
ಆರತಿ ತೆಗೀರಿ, ಅವ್ರು ಕಾಣಲ್ರಿ.
ಗಂಧದ್ವಾರಂ ದುರದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಸರ್ವಲೋಕಾನಾಂ ತ್ವಾಮೇವೋಪಾಹಯಸ್ತ್ರಿಯಂ.
ಆರತಿ ತೆಗೀರಿ. ಮುಖ ಮುಖ ಬರ್ಲಾಗ್ಯದ. ಸಣ್ಣವ್ರು ಕಾಣಲ್ಲ. ಚಿರಂಜೀವಿ ಅಪ್ಪ.
ಶ್ರೀಸಾಂಬಾಯ ನಮಃ. ದಿವ್ಯಪ್ರಮಕರ್ಮಾನ್ ಧಾರಯಾಮಿ. ಅಕ್ಷತಾನ್ ದ್ರವ್ಯಾನ್ ಶ್ರದ್ಧಂ ವಿಧೃತಂ ಅರ್ಪಯಾಮಿ ಮಹಾಭಕ್ತ್ಯಾ ಪ್ರಸೀದ ಪರಮೇಶ್ವರ.
ನೀವು ಹಿಂದಕ್ಕಾರಿ ಗುರುಗಳ, ಸರ್, ಹಿಂದಕ್ಕಾರಿ.
ಶ್ರೀಸಾಂಬಾಯ ನಮಃ.
ಕಾಣಲ್ರಿ ಅವ್ರು.
ತ್ರಿಶತಕ್ಷತಾನ್ ಸಮರ್ಪಯಾಮಿ.
ಹಾ, ಇದು ಕರೆಕ್ಟ್ ಅದ.
ಜಯಮಂಗಲಂ ಜಯ ನಮಃ ಪಾರ್ವತೇಶ್ವರ ಹರ ಹರ ಮಹಾದೇವ. ಯಶೋ ನಾಮಪಾತ್ರಂ ಯಾದೇವ ಸರ್ವಮಂಗಲಾಂ ದೇವಸುತ್ರಾಪುಂಸಾಂ ಸರ್ವದಾಂ. ಜಯಮಂಗಲಂ ಜಯ ನಮಃ ಪಾರ್ವತೇಶ್ವರ ಹರ ಮಹಾದೇವ. ಜಗತ್ಪ್ರಪಂಚಾಚಾರ್ಯ ಹರ ಓಂ. ತಕ್ಷಂ ಯೋರಾರುಣೀಮಃ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೇವೇ ಸ್ವಸ್ತಿರಸ್ತು.
ಶಿವ ವಿಶ್ವೈಕ್ಯಪಾಲ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ. ದೈವಸಂಗ್ರಾದಪಂ ದಾಂ ಗರ್ಭಂ ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕೇ ಜಯ, ಬಸವಲಿಂಗೇಶ್ವರ ಮಹಾರಾಜ ಕೇ ಜಯ, ಬಸವೇಶ್ವರ ಮಹಾರಾಜ ಕೇ ಜಯ.
ನಾಡಿನ ಜನರಿಗೆ ನನ್ನವರು ಒಂದಾರ.
ಈಗಾಗಲೇ ಕಳಸಕ್ಕೆ ಅವರು ಅವರ ಅಮೃತ ಹಸ್ತದಿಂದ ಈಗಾಗಲೇ ಪೂಜೆಯನ್ನು ನೆರವೇರಿಸಿದ್ದಾರೆ. ಬಸವೇಶ್ವರ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ. ಈಗಾಗಲೇ ಬಸವೇಶ್ವರ ದೇವಸ್ಥಾನ ಗಂಜ್ ಬ್ಯಾಂಕ್ ಕಾಲೋನಿ ಕಲಬುರಗಿ ಶ್ರೀ ಬಸವೇಶ್ವರರ ಎಂಟುನೂರ ತೊಂಬತ್ತೊಂದನೇ ಜಯಂತ್ಯೋತ್ಸವ ಹಾಗೂ ಗೋಪುರ ಉದ್ಘಾಟನೆ ಮತ್ತು ಕಳಸಾರೋಹಣ ಅಂಗವಾಗಿ ಈ ಹಿಂದೆ ಐದು ದಿನಗಳವರೆಗೆ ಶರಣ ಚರಿತ್ರಾಮೃತವಂತ ಕಾರ್ಯಕ್ರಮ ಐದನೇ ತಾರೀಕಿನಿಂದ ನಿನ್ನೆ ಒಂಬತ್ತನೇ ತಾರೀಕಿನವರೆಗೆ ಬಹಳ ವಿಜೃಂಭಣೆಯಿಂದ ನಡೀತು. ಇವತ್ತು ಪರಮ ಪೂಜ್ಯ ಹಾರಕೂಡ ಅಪ್ಪವರಿಂದ ಈಗ ಕಳಸಾರೋಹಣ ಆಗ್ತಾ ಇದೆ. ಈಗಾಗಲೇ ಅಪ್ಪವರು ಹಸ್ತವ ಅವರ ಅಮೃತ ಹಸ್ತದಿಂದ ಆ ಕಳಸಕ್ಕೆ ಸಂಸ್ಕಾರವನ್ನ ಕೊಟ್ಟು ಆ ಕಳಸವನ್ನ ಆ ಮೇಲ್ಗಡೆ ಶಿಖರದ ಮೇಲ್ಗಡೆ ಆ ಇದು ಮಾಡ್ತಕ್ಕಂಥ ಕಾರ್ಯ ಈಗ ನಡೀತಾ ಇದೆ. ಇವತ್ತಿನ ಈ ಕಳಸಾರೋಹಣ ಮತ್ತು ಗೋಪುರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಇವತ್ತು ಅವರು ಬಿಡುವಿಲ್ಲದ ಕಾರ್ಯಕ್ರಮಗಳ ಅಪ್ಪ ಅವರು ನಾವು ಎಲ್ಲರೂ ಹೋಗಿ ನಮ್ಮ ನಮ್ಮ ಗುರುಲಿಂಗಪ್ಪ ಸರ್ ನಮ್ಮೆಲ್ಲ ಸಮಿತಿಯವರು ಹೋಗಿ ಅಪ್ಪವರನ್ನ ನಾವು ಮನವಿ ಮಾಡಿಕೊಂಡಾಗ ಅವರಿಗೆ ಬಿಡುವಿಲ್ಲದ ಕಾರ್ಯಕ್ರಮ ಇದು. ನನ್ನ ಅವತ್ತು ಒಟ್ಟೆ ಸಮಯನೇ ಇಲ್ಲ ಅಂತ ಹೇಳಿದ್ರು. ನಾನು ಅಪ್ಪವರಲ್ಲಿ ಒಂದು ಮನವಿ ಮಾಡ್ಕೊಂಡಿವಿ ನಾವೆಲ್ಲ, ಅಪ್ಪವರೇ ಈ ದೇವಸ್ಥಾನದಲ್ಲಿ ಏನು ಮೂರ್ತಿಗಳ ಪ್ರತಿಷ್ಠಾಪನೆ ಆಗಿದೆ, ಆ ಮೂರ್ತಿಗಳ ಪ್ರತಿಷ್ಠಾಪನೆ ನಿಮ್ಮ ಅಮೃತ ಹಸ್ತದಿಂದಲೇ ಆಗಿದೆ. ನಾವು ಕಳಸಾರೋಹಣನು ನಿಮ್ಮ ಅಮೃತ ಹಸ್ತದಿಂದಲೇ ಮಾಡ್ತೀವಿ. ನಿಮ್ಮ ಬಸವ ಜಯಂತಿ ಎಲ್ಲ ಅಂದ್ರೆ ನೀವು ಯಾವಾಗ ಹೇಳ್ತೀವಿ ಅವಾಗ ಮಾಡ್ತೀವಿ. ನಾವೆಲ್ಲರೂ ಇಚ್ಛೆ ಅದ ನಮ್ಮ ಕಾಲನಿ ಎಲ್ಲರೂ ಗಂಜ ಬ್ಯಾಂಕ್ ಕಾಲನಿ ಅವ್ರದ್ದು ಬಸವ ಜಯಂತಿ ಒಳ್ಳೆಯ ದಿವ ದಿವಸ, ಅವ್ರ ಸಾಡೆ ಮಹೋತ್ಸವ ಅಂತೀವಲ್ಲ, ಅದು ಬಹಳ ಪವಿತ್ರವಾದಂತ ದಿನ. ಆ ಬಸವಣ್ಣನ ದೇವಸ್ಥಾನ ಅದಕ್ಕೆ ಅವತ್ತು ಮಾಡ್ಬೇಕನ್ನೋ ನಮ್ಮೆಲ್ಲರ ಇಚ್ಛೆ ಇದೆ. ನೀವ್ ಹೆಂಗಂದ್ರೆ ಹೆಂಗಂತೀವಿ, ಅವರು ಆಯ್ತು ಅಂತ ಹೇಳಿ ಅವತ್ತೇ ನಾನು ಬರ್ತೇನೆ ಅಂತ ಹೇಳಿ ಮತ್ತೆ ಅವರು ತಮ್ಮ ಡೈರಿಯಲ್ಲಿ ಇದನ್ನು ಮಾಡ್ಕೊಂಡು ಇವತ್ತು ಅವರು ಇಷ್ಟೆಲ್ಲ ಕಾರ್ಯಕ್ರಮಗಳು ಇದ್ರೂ ಸಹಿತ ಇವತ್ತು ನಮ್ಮಲ್ಲಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಮಿತಿಯ ಪರವಾಗಿ ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕವಾದಂತಹ ನಮನಗಳನ್ನು ಸಲ್ಲಿಸ್ತಾ ಅವರಿಗೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಕೊಡ್ತಾ ಇತ್ತು ಸ್ವಾಗತವನ್ನ ಕೊಡ್ತಾ ಇತ್ತು. ಅದೇ ರೀತಿ ನಮ್ಮ ಶರಣಬಸವೇಶ್ವರ ಸಂಸ್ಥಾನ ಕಲಬುರಗಿಯ ಪ್ರಸಿದ್ಧ ಸಂಸ್ಥಾನ ಶರಣಬಸವೇಶ್ವರ ಸಂಸ್ಥಾನ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು.
ಅಪ್ಪಳಿಗೂ ಬಹಳಷ್ಟು ದೇವಸ್ಥಾನದ ಬಗ್ಗೆ ಗೊತ್ತಿದೆ. ಸುಮಾರು ಬಹುಶಃ ಇಪ್ಪತ್ತೆಂಟು ವರ್ಷ ಆಗ್ತಾ ಬಂತು ಈ ದೇವಸ್ಥಾನದ ಕೆಲಸಗಳು ಪ್ರಾರಂಭವಾಗಿ. ನಾವು ಈ ಒಂದೇ ಮಾತಿನಲ್ಲಿ ಹೇಳ್ತೀನಿ, ಅದ್ರ ಬಗ್ಗೆ ಹೇಳ್ಕೊತಂದ್ರೆ ಒಂದು ತಾಸಾದ್ರೂ ಮುಗಿಯೋದಿಲ್ಲ ದೇವಸ್ಥಾನದ ಬಗ್ಗೆ ಹೇಳಿದ್ರೆ. ಒಂದು ಮಾತಿನಲ್ಲಿ ಹೇಳ್ತೀನಿ, ಈ ದೇವಸ್ಥಾನದ ಏನು ಪಾಯ ಹಿಡ್ಕೊಂಡು ಈ ಛತ್ತಿಗೆ ಬರೋ ತನಕ ಏನ್ ಕೆಲಸ ಆಗ್ಯದ ಅದು ಯಾವುದೂ ಹಗಲತ್ತಾಗಿಲ್ಲ ಅಷ್ಟೇ. ಅದು ಆಗಿದ್ದೆಲ್ಲ ಅವಾಗೇನೆ ಅಷ್ಟು ಒಂದು ಇದರಲ್ಲಿ ಆಗ ಕೆಲಸ ಆಗ್ಯದ. ಏನ್ ಕೆಲಸ ಆಗ್ಯದ ಅಂತ ಕೆಲವರಿಗೆ ಗೊತ್ತದ, ಅಪ್ಪಾಜಿಯವರಿಗೆ ಅದೆಲ್ಲ ಗೊತ್ತದ ಅವರಿಗೆ. ಪರಮ ಪೂಜ್ಯ ಈ ಭಾಗದ ನಡೆದಾಡುವ ದೇವರು ನಮ್ಮ ಹಾರಕೂಡದ ಪರಮ ಪೂಜ್ಯ ಪೂಜ್ಯರು ಶತಸ್ಥಾಪಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಸಂಸ್ಥಾನ ಹಿರೇಮಠ ಹಾರಕೂಡ ಅವರು ದೀಪ ಪ್ರಜ್ವಲಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಒಂದು ಈ ಪ್ಯಾಟ್ ತೆಗೀರಿ.
असतो मा सद्गमया तमसो मा ज्योतिर्गमया मृत्योर्मा अमृतंगमया। ಓಂ ಶಾಂತಿ ಶಾಂತಿ ಶಾಂತಿ.
ಶತಸ್ಥಾಪಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಸಂಸ್ಥಾನ ಹಿರೇಮಠ ಹಾರಕೂಡ ಅವರಿಗೆ ನಮ್ಮ ಈ ಸಮಿತಿಯ ಅಧ್ಯಕ್ಷರಾದಂತ ಮಾನ್ಯ ಶ್ರೀ ಶಿವಪುತ್ರಪ್ಪ ಡಿಗ್ಗಿಕರ್ ಅವರು ಆ ಪೂಜ್ಯರನ್ನ ಗೌರವಿಸಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊತಾರೆ. ಹಾಕೊಡ್ತಾರೆ ಹಾಕೊಡ್ತಾರೆ.
ಸರ್, ಇಲ್ಲಿ ನೋಡ್ರಿ, ಇಲ್ಲ ಇಲ್ಲ ಇಲ್ಲ.
ಈಗ ಪೂಜ್ಯರು ನಮ್ಮ ಸಮಿತಿಯ ಅಧ್ಯಕ್ಷರನ್ನ ಆಶೀರ್ವಾದ ಮಾಡ್ತಾ ಇದ್ದಾರೆ. ಶಾಲೋಚಿ ಸನ್ಮಾನ ಮಾಡುವ ಮೂಲಕ ಅವರಿಗೆ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮಾಡಿಸ್ಬೇಕು.
ಸರ್ ನೋಡಿ.
ಈಗ ಪರಮ ಪೂಜ್ಯ ಮಣಿಪ.
ನಾಡಿನ ಜನರಿಗೆ ನನ್ನವರು ಅಂದಾರ, ಗುರು ಶಿಷ್ಯರಿಬ್ಬರ ಒಂದೇ ಅವತಾರ, ಗುರು ಶಿಷ್ಯರಿಬ್ಬರ ಒಂದೇ ಅವತಾರ.
ಬ್ರಹ್ಮಚಾರಿ ಶಕ್ತಿ ಪಠಣ ಮಾಡ್ಯಾರ, ಬ್ರಹ್ಮಚಾರಿ ಶಕ್ತಿ ಪಠಣ ಮಾಡ್ಯಾರ. ಗುರುಲಿಂಗ ಜಂಗಮ ರೂಪ ತೋರ್ಯಾರ, ಗುರುಲಿಂಗ ಜಂಗಮ ರೂಪ ತೋರ್ಯಾರ. ಹುಬ್ಬಳ್ಳಿ ಮಠದಲ್ಲಿ ಅಭ್ಯಾಸಗೈದವರ, ಆ, ಹುಬ್ಬಳ್ಳಿ ಮಠದಲ್ಲಿ ಅಭ್ಯಾಸಗೈದವರ, ಪರ ಉಪಕಾರಕ್ಕಾಗಿ ಪದವಿ ಪಡೆದವರ, ಪರ ಉಪಕಾರಕ್ಕಾಗಿ ಪದವಿ ಪಡೆದವರ. ಹಾರಕೂಡ ಹಿರೇಮಠದ ಅಧಿಕಾರದವರ, ಹಾರಕೂಡ ಹಿರೇಮಠದ ಅಧಿಕಾರದವರ. ಗುರುಲಿಂಗ ದೇವರು ಹೇಳಿಕೊಟ್ಟಾರ, ಗುರುಲಿಂಗ ದೇವರು ಹೇಳಿಕೊಟ್ಟಾರ. ಗರುವಿಲೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.